ಪರ್ಟೇನಿಂಗ್ ಟು ಕೋಲಾರದ್ದು, ನನ್ನ ಮತಕ್ಷೇತ್ರದ ಕೋಲಾರ ತಾಲೂಕು ಹೆಚ್ಚು ಕಡಿಮೆ ಮುಳುಗಡೆ ಆಗಿ ಇಪ್ಪತ್ತೈದು ವರ್ಷ ಗತಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಆ ಮುಳುಗಡೆ ಆಗಿರ್ತಕ್ಕಂಥ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮವನ್ನು ನಾಳೆ ಇಪ್ಪತ್ತ್ಮೂರನೇ ತಾರೀಕಿಗೆ ರಾಜ್ಯದ ಉಪಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳು ಬಂದು ಕೆಲವು ಅಡಿಗಲ್ಗಳನ್ನು ಹಾಕ್ತಾರೆ, ಕೆಲವು ಉದ್ಘಾಟನೆಗಳನ್ನು ಮಾಡ್ತಾರೆ. ಹೆಚ್ಚು ಕಡಿಮೆ ಒಂದು ನೂರು ಕೋಟಿ ಕಾರ್ಯಕ್ರಮಗಳನ್ನು ಅವತ್ತು ಚಾಲನೆ ಕೊಡ್ತಾ ಇದ್ದಾರೆ. ಇದ್ರ ಹಿನ್ನೆಲೆ ಏನಪ್ಪ ಅಂತಂದರೆ, ನಾಳೆ ಉಪಮುಖ್ಯಮಂತ್ರಿಗಳು ಬಂದಾಗ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಾವು ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಏನಪ್ಪ ಅಂದರೆ, ಆಲ್ಮಟ್ಟಿ ಅಣೆಕಟ್ಟಿನ ಗೇಟನ್ನು ಎತ್ತರ ಮಾಡಿದರೆ ಯಾವುದೇ ತಕರಾರು ಇಲ್ಲ ಅಂಥೇಳಿ ಸಲಹೆಗಳನ್ನು ಕಾನೂನಿನ ತಜ್ಞರು ಕೊಟ್ಟಿದ್ದಾರೆ. ಈಗಾಗಲೇ ಅದರ ಬಗ್ಗೆ ಚಿಂತನೆ ಕೂಡ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಒಂದೇ ಮೀಟರನ್ನು ಹೆಚ್ಚು ಮಾಡಿದರೆ ನಮ್ಮ ಬಿಜಾಪುರ ಬಾಗಲಕೋಟೆ ಜಿಲ್ಲೆಗೆ ಅತಿ ಹೆಚ್ಚಿನ ಲಾಭ ಆಗ್ತದೆ. ಯಾಕೆಂದರೆ ನಮಗೆ ಸ್ಕೀಮ್ ಎ ಮತ್ತು ಬಿ ಅಂಥೇಳಿ ಮಾಡಿ ಬಹಳಷ್ಟು ದೊಡ್ಡ ಅನಾಹುತವನ್ನು ಮಾಡಿ ನಮಗೆ ನಮ್ಮ ಪಾಲಿನ ನೀರನ್ನು ಸಿಗದ ಸಿಗದೇ ಇರತಕ್ಕಂಥ ಸ್ಥಿತಿಯಲ್ಲಿ ಬಹುದಿನಗಳಿಂದ ನಾವು ಸಾಕ್ತಾ ಇದ್ದೀವಿ. ಉದಾಹರಣೆಗೆ ಎಂಬತ್ತು ಟಿ ಎಮ್ ಸಿ ಬರಬೇಕು ನಮ್ಮ ಸ್ಕೀಮ್ ಬಿನಲ್ಲಿ, ಅದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ವ್ಯಾಜ್ಯ ಇದೆ ಅಂಥೇಳಿ ಗೆಜೆಟ್ ನೋಟಿಫಿಕೇಷನ್ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ದುರ್ದೈವಶ ನಮ್ಮ ಎಂ ಪಿಗಳು ಕೂಡ, ರಾಜ್ಯದ ಎಂ ಪಿಗಳು ಕೂಡ ಅದರ ಬಗ್ಗೆ ಕೇಂದ್ರ ಸರ್ಕಾರದ ಗಮನ ಸೆಳೀತಾ ಇಲ್ಲ. ಮತ್ತು ರಾಜ್ಯ ಸರ್ಕಾರ ಪದೇ ಪದೇ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಒಂದು ನಿಯೋಗ ತೊಗೊಂಡೋಗಿ ಕೇಂದ್ರದ ನೀರಾವರಿ ಸಚಿವರನ್ನು ಮನವಿ ಮಾಡಿದರೂ ಕೂಡ ಆಂಧ್ರದವರು ಬರಲಿಲ್ಲ ಆ ಮೀಟಿಂಗಿಗೆ. ಆ ವಿಷಯದ ಹಿನ್ನೆಲೆಯಲ್ಲಿ ಈಗಾಗಲೇ ನಿಮ್ಮ ರೈತ ಸಂಘದವರು ಕೂಡ ಒತ್ತಡ ಮಾಡ್ತಾ ಇದ್ದಾರೆ, ಆಲ್ಮಟ್ಟಿ ಅಣೆಕಟ್ಟಿನ ಗೇಟನ್ನು ಹಾಕಿ ಹೆಚ್ಚಿಗೆ ನೀರು ನಿಲ್ಲಿಸಿ ಆ ನೀರನ್ನು ಸ್ವಲ್ಪ ಮಟ್ಟಿಗಾದರೂ ಬಿಜಾಪುರ ಜಿಲ್ಲೆಗೆ ಕೊಡಿ. ಅಕಸ್ಮಾತ್ ಒಂದು ಮೀಟ್ರ್ ಹೆಚ್ಚಿಗೆ ಮಾಡಿದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಟಿ ಎಮ್ ಸಿ ನೀರು ಸಿಗ್ತದೆ ನಮ್ಗೆ ಎಂಬತ್ತರಲ್ಲಿ. ಆ ಮೂವತ್ತು ಟಿ ಎಮ್ ಸಿ ನೀರು ಸಿಕ್ಕರೆ ಅದು ನಮ್ಮ ಜಿಲ್ಲೆಗೆ ಅನುಕೂಲ ಆಗ್ತದೆ.
ಮತ್ತು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಸಾವಿರ ಎಕರೆ ಜಮೀನು ಮುಳುಗಡೆ ಮಾಡಿದರೆ ಆ ಎರಡು ಸಾವಿರ ಇಪ್ಪತ್ತು ಫೈವ್ ನೈನ್ ಫೈವ್ ಟ್ವೆಂಟಿ ಒನ್ಗೆ ಎಷ್ಟು ಬೇಕಾಗ್ತದೆ ಅಷ್ಟು ಕಾಂಪೆನ್ಸೇಷನ್ನು ಕೊಡ್ತಕ್ಕಂಥದ್ದು ಸ ಅವಕಾಶ ಇದೆ. ಕೇವಲ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಎಕರೆ ಜಮೀನು ನೀರಾವರಿ ಮುಳುಗಡೆ ಆಗ್ತದೆ. ಅಷ್ಟು ಕಾಂಪೆನ್ಸೇಷನ್ ಕೊಟ್ಟರೆ, ಅಷ್ಟು ನೀರು ನಿಲ್ಲಿಸಿದ್ರೆ ನಮ್ಮ ಜಿಲ್ಲೆ ಏನು ಇವತ್ತು ಬಚಾವತ್ ನಾವು ಅವಾರ್ಡಾಗಿ ಇಲ್ಲಿವರೆಗೆ ನೀರು ಉಪಯೋಗ ಮಾಡಿಲ್ಲ, ಆ ಉಪಯೋಗ ಮಾಡ್ತಕ್ಕಂಥ ಶಕ್ತಿ ಆದರೂ ನಮಗೆ ಬರ್ತದೆ. ಇಲ್ಲದೇ ಇದ್ದರೆ ನಾವು ಬರೇ ಬರೇ ನಾವು ಬೇರೆ ಜಿಲ್ಲೆಗೆ ನೀರು ಕೊಡೋದ್ರಲ್ಲೇ ನಮ್ಮ ಕಾಲಹರಣ ನಾವು ಮಾಡ್ತಾಯಿದ್ದೀವಿ. ಇದನ್ನು ಒತ್ತಾಯ ಮಾಡಬೇಕಂತಕ್ಕಂಥದ್ದು ನಮ್ಮ ಜಿಲ್ಲೆ ಎಲ್ಲ ಶಾಸಕರ ಒಂದು ಒತ್ತಾಸೆ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಶಾಸಕರು ಕೂಡ ಕೋಲಾರದಲ್ಲಿ ಕಾರ್ಯಕ್ರಮಕ್ಕೆ ಬಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ಜೊತೆಗೆ ಕೋಲಾರ ಮುಳುಗಡೆ ಆಗಿರ್ತಕ್ಕಂಥ ಇಪ್ಪತ್ತೈದನೇ ವರ್ಷದ ವರ್ಷಾಚರಣೆ ಕೂಡ ಆಚರಣೆ ಮಾಡಿ ಬಾಗಲಕೋಟೆ ಮುಳುಗಡೆಗೆ ಎಷ್ಟು ಆದ್ಯತೆ ಸಿಗ್ತದೆ ಅಷ್ಟೇ ಆದ್ಯತೆ ಉಳಿದ ಹಳ್ಳಿಗಳಿಗೆ ಸಿಗ್ತಾ ಇಲ್ಲ ಆರ್ ಆ್ಯಂಡ್ ಆರ್ ಪ್ಯಾಕೇಜ್ನಲ್ಲಿ. ಅದು ಯಾವುದೇ ಸರ್ಕಾರ ಇರಲಿ, ನಮ್ಮ ಸರ್ಕಾರ ಇರಲಿ, ಬೇರೆ ಸರ್ಕಾರ ಇದ್ದಾಗೂ ಕೂಡ ಬಾಗಲಕೋಟೆಗೆ ಮುಳುಗಡೆ ಸಂತ್ರಸ್ತರಿಗೆ ಎಷ್ಟು ಒತ್ತು ಕೊಟ್ಟು ದುಡ್ಡು ಕೊಟ್ಟಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ, ಅದರ ಅರ್ಧ ಕೂಡ ಈ ನಮ್ಮ ಮುಳುಗಡೆ ಆಗಿರ್ತಕ್ಕಂಥ ಹಳ್ಳಿಗಳಿಗೆ ಆಗ್ತಾ ಇಲ್ಲ. ಅದನ್ನು ಕೂಡ ಒತ್ತಾಸೆ ಒತ್ತಾಯ ಮಾಡ್ತಕ್ಕಂಥ ಕಾರ್ಯಕ್ರಮ ಈ ವೇದಿಕೆ ಮುಖಾಂತರ ನಾವು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ತಕ್ಕಂಥ ವಿಚಾರ ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ರೈತ ಸಂಘಟನೆಗಳಿಗೆ, ಜಿಲ್ಲೆ ರೈತರಿಗೆ ನಾವು ಒತ್ತಾಯ ಮಾಡ್ತಕ್ಕಂಥದ್ದಿಷ್ಟೇ, ತಾವು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿ ಒತ್ತಾಯ ಮಾಡಿದರೆ ಜಿಲ್ಲೆಗೆ ಸಹಾಯ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಜಿಲ್ಲಾ ಸಚಿವರು, ಶಾಸಕರು ಎಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ. ನಾವು ಕೂಡ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀವಿ, ಅವರು ಕೂಡ ಪಾಲ್ಗೊಂಡು ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡಲಿ ಅಂಥೇಳಿ ಈ ಸಭೆಯನ್ನು ನಾವು ಕರೆದಿದ್ದೀವಿ.